ನಾವೆಲ್ಲೂ ಆ ರೀತಿ ಮಾಡಲಿಲ್ಲ. ನಮ್ಮ ನನ್ನ ದೃಷ್ಟಿಯಲ್ಲಿ ಅವರು ಚುನಾವಣೆಗೆ ಬಂದಾಗ ಮಾತ್ರ ಮೈಕ್ ಹಾಕಿಂದ ಪ್ರಚಾರ ಮಾಡಿ ಅವರನ್ನು ಬುಕ್ ಕೊಟ್ಟು ರೈತರನ್ನ ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಿದ್ರು. ಪಾಪ ರೈತರು ಸಹಜ, ಕಣ್ಣಿಲ್ದಿದ್ದಾನೆ ಕಣ್ಣು ಬರ್ತೈತಿ ಅಂತಂದ್ರೆ ಆ ಬರ್ತೈತೆ ಬಿಡ್ತೈತೆ ಗೊತ್ತಿಲ್ಲ, ಎಲ್ಲವನ್ನೂ ಓಡಿ ಹೋಗ್ತಾನೆ, ಎಲ್ಲನೂ ಬರ್ತಾನೆ. ಅದನ್ನ ಅವ್ರು ಅವ್ರ ಬದುಕಿಗಾಗಿ ಪುಸ್ತಕವನ್ನು ಮಾರ್ತಾರೆ, ಅವ್ರ ಬದುಕಿಗಾಗಿ ಬೇರೆ ಲೀಡರ್ ಜೊತೆ ಕಮಿಟ್ಮೆಂಟ್ ಆಗ್ತಾರೆ. ಅದು ಚುನಾವಣೆ ಟೈಮ್ನಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಅವರು ಕೋ ಅವರು ಕೋಟಿ ಗಟ್ಟಲೆ ದುಡ್ಡು ಮಾಡ್ಕೊಳ್ತಾರೆ. ಅಂತವ್ರು ಇವತ್ತು ನಾವು ಅಧಿಕಾರ ಅರಣ್ಯ ಅತಿಕ್ರಮಣ ಖುಲ್ಲಾ ಪಡಿಸ್ತಾ ಇದ್ದಾರೆ ಬರ್ರಿ ಅಂತ ಹೇಳಿದ್ರೆ ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾರೆ. ಇವರು ಡೋಂಗಿ ಅಧಿಕಾರಿಗಳು ಅಂತ ಹೇಳಿರೋದು ಶಬ್ದಕ್ಕೆ ಉದಾಹರಣೆ ಕೊಟ್ಟೆ ತಮ್ಗೆ. ಹಾಗಾಗಿ ಈ ಇಲಾಖೆಯವರು, ನಾನು ಹೇಳೋದು, ನಾ ಇಷ್ಟೂ ಹೇಳಿದ್ದನ್ನ ನೀವೆಲ್ಲೂ ನಾವು ನೀವು ಇದನ್ನ ಅವ್ರ ಮೇಲೆ ಆಕ್ಷನ್ ತಗೋಬೇಕಂತ ಹೇಳ್ತಿಲ್ಲ. ನಮಗೂ ಅವಕಾಶ ಕೊಟ್ರೆ ನಾವು ನಾಳೆಯಿಂದ ಅದೇ ಕೆಲಸ ಮಾಡ್ತೇವೆ, ನಾವು ಇದೇ ಕೆಲಸ ಮಾಡ್ತೇವೆ.
ಎರಡೆರಡು ಎಕರೆ ನಾವು ಮಾಡ್ತೀವಿ. ಎರಡೆರಡು ಎಕರೆ ನಮಗೂ ಕೊಡ್ರಿ ಸರ್.
ನಾವು ನಾವು ಹತ್ತ.
ಸರ್, ರೈತರಿಗೆ ಏನು ತೊಂದರೆ ಆಗ್ತಿದೆ ತಾಲೂಕಿನಲ್ಲಿ, ಅದಕ್ಕೆ ನೇರ ಕಾರಣ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕ್ ಮುಂಚೆ ರೈತರಿಗೆ ನ್ಯಾಯ ಕೊಡಿಸ್ತೀವಿ, ಅತಿಕ್ರಮಣದಾರಿಗೆ ನ್ಯಾಯ ಕೊಡಿಸ್ತೀವಿ, ಪಟ್ಟ ಕೊಡಿಸ್ತೀವಿ, ಹೊಸ ಜಿ ಹೊಸದಾಗಿ ಜಿ ಪಿ ಎಸ್ ಮಾಡಿಸ್ತೀವಿ ಅಂತ ಹೇಳ್ಕಂತ ಅತಿ ಅರಣ್ಯ ಹೊರ ಅರಣ್ಯ ಅತಿಕ್ರಮದಾರನ್ನ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡು ಈಗ ಅಧಿಕಾರಕ್ಕೆ ಬಂದ ತಕ್ಷಣ ಕಾಂಗ್ರೆಸ್ ಸರ್ಕಾರದ ಅರಣ್ಯ ಅಧಿ ಅರಣ್ಯ ಸಚಿವರು ಹೇಳ್ತಾರೆ, ಅರಣ್ಯವನ್ನು ಅರಣ್ಯ ಅತಿಕ್ರಮಣ ತೆರವುಗೊಳಿಸೋಕೆ ವಿಶೇಷ ತಂಡ ರಚನೆ ಮಾಡ್ತೀವಿ ಅಂತೇಳಿ. ನಮ್ಮ ರೈತರೆಲ್ಲ ಏನ್ ಭಾವಿಸಿದ್ರು, ಕಾಂಗ್ರೆಸ್ ಬಂದ ತಕ್ಷಣ ನಮ್ಗೆ ಏನಾದ್ರು ಪಟ್ಟ ಕೊಡ್ಸೋಕೆ ವಿಶೇಷ ತಂಡ ರಚನೆ ಮಾಡ್ತಾರೆ ಇವರು ಕಾಂಗ್ರೆಸ್ ಅವರು ಅಂತ ಭಾವಿಸಿದ್ರು. ಆದ್ರೆ ಇವ್ರು ಹಾಗೆ ಮಾಡಿಲ್ಲ.
ಪಿ ಎಸ್ ಆಗಿಲ್ಲ, ನಗರದಲ್ಲಿ ಜಿ ಪಿ ಎಸ್ ಆಗಿಲ್ಲ, ಅತಿಕ್ರಮಣ ಖುಲ್ಲಾ ಮಾಡ್ಲಿಕ್ಕೆ ಹೋಗ್ತೀರಿ. ಆಡಳಿತದಲ್ಲಿರುವಂತ ಪಕ್ಷದವ್ರು ಏನ್ ಮಾಡ್ತಾ ಇದ್ದಾರೆ? ರೈತ ಪರ ಹೋರಾಟಗಾರರು ರೈತರಿಗೆ ಬಂದ್ರೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅನ್ನುವಂಥದ್ದು ನೆನಪು ಮಾಡ್ಕೊಡ್ತಾ ಇದ್ದೀನಿ. ಆ ದಿನ ಪ್ರತಿಭಟನೆ ಮಾಡಿದ್ರು, ಯಾರಾದ್ರೂ ಅಧಿಕಾರಿಗಳು ಬಂದ್ರೆ ಕೈ ಕಡೀರಿ ಕಾಲ್ ಕಡೀರಿ ಹಲ್ಲೆ ಮಾಡ್ರಿ ಅಂತ ಹೇಳಿದ್ರು. ಎಲ್ಲರೂ ಕೇಳಿದ್ದಾರೆ, ಇಡೀ ತಾಲೂಕಿನಾದ್ಯಂತ ಗೊತ್ತಿದೆ. ಯಾರೋ ಒಬ್ಬ ಗಾರ್ಡ್ರು, ಯಾರೋ ಒಬ್ಬ ಫಾರೆಸ್ಟ್ರು, ಬಡಪಾಯಿಗಳು ಹೋದ್ರು, ಅವ್ನು ಕೈ ಕೈ ಕಡ್ದಿದ್ದು ಸತ್ಯ ತಾನೇ? ಸತ್ಯ ಸುಳ್ಳ? ಕಾನ್ಸೂರ್ನಲ್ಲಿ ಕೈ ಕಡಿದ್ರು, ಬಹುತೇಕ ಮಹಾಬಲೇಶ್ವರ ಅನ್ನುವಂಥ ಒಬ್ಬ ಯುವಕನ ಕೈ ಕಡಿದ್ರು. ಸರ್ಕಾರ ಏನ್ ಮಾಡ್ಬೇಕು ಅದನ್ನ ಮಾಡ್ತು. ಆ ಸರಿ, ಆ ಅಧಿಕಾರಿಗೆ ಏನಾದ್ರು ಆಗಿದ್ದಿದ್ರೆ ಹಲ್ಲೆ ಮಾಡ್ರಿ ಅಂತ ಹೇಳಿ ನಾವೇ ಹೋಗ್ಕೊಂಡು ಅವರಿಗೆ ಉಮೇದಿ ತರ್ಸೋದು ದೊಡ್ಡದಲ್ಲ. ಅಧಿಕಾರಿ ಮನೆಗೆ ಯಾರು ಹೋದ್ರು? ಸತ್ತೋಗಿದ್ದಿದ್ರೆ ಆ ಅಧಿಕಾರಿ ಹೋಗ್ಬೇಕಿತ್ತು, ಸತ್ತು ಹೋಗ್ಬೇಕಿತ್ತು. ಹೊಡೆತ ತಿಂದಿದ್ದವನು ಅಲ್ಲಿ ಅನುಭವಿಸ್ತಾ ಇದ್ದಾನೆ. ಹಲ್ಲೆ ಮಾಡ್ಲಿಕ್ಕೆ ಕರೆ ಕೊಟ್ಟವ್ರಿಲ್ಲ, ಹಲ್ಲೆ ಮಾಡ್ದವ್ನು ಜೈಲಿಗೆ ಹೋದ. ಸರಿ, ಎಲ್ಲಾ ಕೇಸ್ಗಳನ್ನು ವಾಪಸ್ ತಗೊಳ್ತೀವಿ ಅಂತಿರಲ್ಲ, ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿ ವಾಪಸ್ ತಗೊಳ್ತೀರಿ, ಹುಬ್ಳಿದ್ದ ಇದು ದಾಂಧಲೆ ಮಾಡಿದವ್ರದ್ದು ವಾಪಸ್ ತಗೊಳ್ತೀರಿ. ಇವನೇನು ಕ್ರಿಮಿನಲ್ ಅಲ್ಲ, ಇವನು ಸಿಟ್ಟಿಗೆ ಮಾಡಿದ್ದು. ಹೊಸದಾಗಿ ಜಿ ಪಿ ಎಸ್ ಇಲ್ಲ, ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಹಲ್ಲೆ ಮಾಡ್ರಿ ಅಂತ ಕರೆ ಕೊಟ್ಟವ್ರು ನೀವು. ಇದನ್ನ ನ್ಯಾಯಕ್ಕಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಯಾವುದೋ ಒಂದು ಇಲಾಖೆ, ಯಾವುದೋ ಒಬ್ಬ ಅಧಿಕಾರಿ, ಯಾರೂ ನಮ್ಮ ವಿರೋಧಿಗಳಲ್ಲ, ಎಲ್ಲರೂ ನಮ್ಮ ಜೊತೆಗಿರೋರೆ. ನಾಳೆ ಆದ್ರೆ ಮತ್ತೆ ನಿಮ್ಮ ಹತ್ರ ಬರೋರೆ, ಸರ್ ಹಿಂಗಾಗಿದೆ ಅಂತೇಳಿ. ಆದ್ರೆ ಅರ್ಥ ಮಾಡ್ಕೋಬೇಕಾಗಿದ್ದು ಇದ್ರ ಹಿಂದೆ ನಿಂತ್ಕೊಂಡು ಮಾಡಿಸ್ತಾ ಇರೋರು, ನ್ಯಾಯ ಕೊಡಿಸ್ಬೇಕಾಗಿದ್ದು ಅಧಿಕಾರದಲ್ಲಿದ್ದವರು. ಇದಾಗಿಲ್ಲ ಅಂತ ಹೇಳಿದ್ರೆ ನಾವೆಲ್ಲರೂ ಒಂದು ನಿಶ್ಚಯ ಮಾಡಿದೀವಿ, ಈ ಹೋರಾಟದ ಸ್ಥಳವನ್ನು ಬದಲಾಯಿಸ್ತೀವಿ ಅಷ್ಟೇ. ಸಿರ್ಸಿ ಡಿ ಎಫ್ ಆಫೀಸ್ ಎದುರಿಗೆ ಹೋಗಿ ಕುತ್ಕೋತೀವಿ.